ನಮ್ಮೊಂದಿಗೆ ನಟ pratham ಅವರಿದ್ದಾರೆ. ಸರ್, ಏನ್ ಹೇಳ್ತೀರಿ? ಈಗ ಮಳೆ ಬರ್ತಾ ಇತ್ತು, ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಿದ್ರಿ, ಸತ್ಯಾಗ್ರಹ ಮಾಡ್ತೀನಿ ಅಂತ ಹೇಳಿದ್ರಿ, ಏನ್ ಹೇಳ್ತೀರಾ?
ಇಲ್ಲೇ ನಿಂತಿದ್ದೆ ನಾವು. ಮಳೆ ಇದ್ರೆ ಯಾಕೆ ನಿಂತ್ಕ ಸರ್ ಪ್ರತಿಭಟನೆ ಶೋಕಿಗೆ ಮಾಡೋದಲ್ಲ ಸರ್, ಅವ್ರು ಬಂದು ಆನ್ಸರ್ ಮಾಡಬೇಕು, ಮಾಡ್ತಾರೆ.
ಯಾರು ಆನ್ಸರ್ ಮಾಡಬೇಕು? ಯಾರಿಗೋಸ್ಕರ ಒತ್ತಾಯ ಮಾಡ್ತಿದ್ದೀರಾ?
ಯಾರು ಪೇಜಲ್ಲಿ ಡ್ಯಾಮೇಜ್ ಮಾಡ್ತಾ ಇದ್ರೆ ಆನ್ಸರ್ ಮಾಡ್ಬೇಕು ಸರ್. ದರ್ಶನ್ ಸರ್ ಇದೆಲ್ಲ ನೋಡ್ಕೊಂಡು ಕೂತ್ಕೊಂಡು ಮಜಾ ತಗೊಳ್ಳೋದಲ್ಲ, ಬಂದು ಆನ್ಸರ್ ಮಾಡ್ಬೇಕು ಸರ್. ನಾನು ಯಾರನ್ನಾರು ಓಡಾಡ್ತೀನಿ ಸರ್, ಈ ಮನುಷ್ಯ ಬಾಯಿ ಮುಚ್ಕೊಂಡು ಇರ್ಬೇಕು ಸರ್. ನಾನು ಯಾರು ಬಾಡಿಗೆ ಕಟ್ತೀನಿ, ಅವ್ರ ಅಪ್ಪನ ಮನೇಲಿ ಇಸ್ಕೊಂಬಂದಿಲ್ಲ ಸರ್. ಬಾಯಿ ಮುಚ್ಕೊಂಡು ಇರೋಕೆ ಹೇಳಿ ಸರ್ ಆ ನಟನ್ಗೆ.
ಯಾರ ವಿರುದ್ಧ ಈಗ ನೀವು ದೂರನ್ನ ಕೊಡ್ತಾ ಇದ್ದೀರಾ?
ಇಷ್ಟೋ ತನಕ ಕೂತ್ಕೊಂಡು ಅಯ್ಯೋ ಸರ್ ಊಟ ಮಾಡಿಲ್ಲ ಸುಮ್ಮನೆ ಸರ್.
ಯಾಕಂದ್ರೆ ದರ್ಶನ್ ಅವರ ಹೆಸರು ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ ಅನ್ನುವಂಥದ್ದು. ನೀವು ಯಾರ
ಎನ್ಕ್ವೈರಿ ಮಾಡ್ತಾರೆ ಬಿಡಿ ಸರ್, ಅವ್ರು ಎನ್ಕ್ವೈರಿ ಮಾಡ್ತಾರೆ, ಆಗಿಲ್ಲ ಅಂದ್ರೆ ಬರ್ತಾರೆ ಬಿಡಿ.
SP ಆಫೀಸ್ಗೆ ದರ್ಶನ್ ಅವರು ಬರಬೇಕು ಅಂತ ಒತ್ತಾಯ
ಉಪವಾಸ ಸರ್, ಆಮರಣ ಅಂತ ಉಪವಾಸ ನಡೆಯುತ್ತೆ. He should be, ಅವರು ಕಾನೂನಿಗಿಂತ ದೊಡ್ಡವ್ರಲ್ಲ, ಬಂದು ಆನ್ಸರ್ ಮಾಡ್ತಾರೆ. Thank you.
ಇದಿಷ್ಟು ನಟ pratham ಅವರು ಹೇಳುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ನಾನು ಹೋರಾಟವನ್ನು ಬಿಡಲ್ಲ, SP ಕಚೇರಿಗೆ ನಟ ದರ್ಶನ್ ಅವರು ಬರಬೇಕು, ಏನು ಘಟನೆಯಾಗಿದೆ ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳಬೇಕು ಅನ್ನುವಂಥದ್ದನ್ನು ಒತ್ತಾಯವನ್ನು ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.